ಮೊನ್ನ ಗೃಹ ಸಚಿವರಾದಂಥ ಅಮಿತ್ ಶಾ ರವರ ವಿರುದ್ಧವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಏನು ಮೊನ್ನೆ 17ನೇ ತಾರೀಕು ನಡೆದಂಥ, ಇದೇ ತಿಂಗಳು 17ನೇ ತಾರೀಕು ನಡೆದಂಥ ಸಂಸತ್ ಭವನದಲ್ಲಿ ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ವಿಚಾರವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನು ನೀಚವಾಗಿ ಮಾತಾಡುವಂಥ ಶಬ್ದ ಬಳಕೆ ಏನು ಮಾಡಿದ್ದಾರೋ ಅಮಿತ್ ಶಾ ಅವರವರು, ಅದರ ವಿರುದ್ಧವಾಗಿ ನಾವಿವತ್ತು ಖಂಡಿಸಲಿಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು. ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಈ ಮಾತು ಫ್ಯಾಷನ್ ಆಗಿಬಿಟ್ಟಿದೆ ಈ ಕಾಲಕ್ಕೆ. ಅವರನ್ನು ಬಿಟ್ಟು ಭಗವಂತನ ಹೆಸರು ಭಗವಂತ ಭಗವಂತ ಅಂತ ಹೇಳಿದ್ರೆ ನಮಗೆ ಏಳೇಳು ಜನ್ಮಕ್ಕೆ ಸ್ವರ್ಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಸಾಹೇಬನವನ್ನು, ಅಂಬೇಡ್ಕರ್ ಜೀರವನ್ನು ಒಂದು ಕಡೆ ತೇಜವರ್ಧನೆ ಮಾಡುವಂಥ ಮಾತುಗಳನ್ನು ಆಡಿರ್ತಾರೆ. ಅದರ ವಿರುದ್ಧವಾಗಿ ಅವರು ಏನು ಈ ಸಂವಿಧಾನದ ಅಡಿಯಲ್ಲಿ, ಈ ಸಂವಿಧಾನದ ಮುಖಾಂತರವಾಗಿ ಈ ಸಂಸತ್ ಭವನವನ್ನು ಪ್ರವೇಶ ಮಾಡಿದ್ದಾರೋ ಅದನ್ನು ಕೂಡ ಮರೆತು ಅವರು ಆ ಥರ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಗಳು ಸಮಂಜಸವಾಗಿ ಇಲ್ಲದೇ ಇರೋದ್ರಿಂದ ಅವರು ಆ ಒಂದು ಸ್ಥಾನಕ್ಕೆ ಯೋಗ್ಯರಲ್ಲದೇ ಇರುವುದರಿಂದ ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಮತ್ತು ಅವರ ಏನು ಸಂಸತ್ ಸ್ಥಾನಕ್ಕೆ ಆಯ್ಕೆಯಾಗಿ ಬಂದಿದ್ದಾರೋ ಅದು ಕೂಡ ರಾಜೀನಾಮೆಯನ್ನು ಕೊಟ್ಟು ಅವರ ಹೊರ ಹೋಗ್ಬೇಕಂತಂದ್ರೆ ನಮ್ಮ ಒಕ್ಕರನ್ನ ಒಂದು ಒತ್ತಾಯ. ಇವತ್ತಿನ ದಿನ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೊನ್ನ ರಾಜ್ಯದ ಗೃಹ ಸಚಿವರನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಅವರು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ರಾಜ್ಯದ ಗೃಹ ಮಂತ್ರಿಗಳಿಗೆ ತನ್ನದೇ ಆದಂಥ ಕಾನೂನು ಮುಖಾಂತರವಾಗಿ ಈ ಕಾನೂನಿನಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಯಾವ ರೀತಿಯಾಗಿ ನಾವು ನಡೆಸ್ಕೊಂಡು ಹೋಗ್ಬೇಕು ಅಂತ ಅನ್ನೋ ಒಂದು ಸಾಮಾಜಿಕ ಕಳಕಳಿ ಇಲ್ಲದೆ ಅವರು ಒಂದು ಸಂವಿಧಾನ ಶಿಲ್ಪಿಯನ್ನು ಈ ಭಾರತ ದೇಶಕ್ಕೆ ಕೊಟ್ಟಂಥ ಪ್ರಪಂಚದ ಶ್ರೇಷ್ಠವಾದ ಸಂವಿಧಾನವನ್ನು ಮತ್ತು ಸಂವಿಧಾನವನ್ನು ರಚನೆ ಮಾಡಿದ ಅಂಬೇಡ್ಕರ್ಜಿ ಅವರನ್ನು ಅವಹೇಳನಕಾರಿಯಾಗಿ ಮಾತನಾಡ್ತಾರೆ. ಅದರಿಂದ ಈ ಭಾರತ ದೇಶದ ಬಹುಸಂಖ್ಯಾತರಾದಂತಹ ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಪರಿಶಿಷ್ಟ ಜಾತಿಯವರಾಗಿರ್ಬೋದು, ಪರಿಶಿಷ್ಟ ಪಂಗಡದವರಾಗಿರ್ಬೋದು, ಅಥವಾ ಬೇರೆ ಧರ್ಮ ಜಾತಿಯಿಂದ ಅಂಬೇಡ್ಕರ್ ಅನುಯಾಯಿಗಳೇನಿದ್ದಾರೋ ಅವರ ಮನಸ್ಸಿಗೆ ನೋವು ಬರೋ ನೋವು ಆಗುವ ರೀತಿಯಲ್ಲಿ ಅವರು ಮಾತಾಡಿರ್ತಾರೆ. ಅದರಿಂದ ಅವರಿಗೆ ಮಾತನಾಡುವಂಥ ಸಮಯದಲ್ಲಿ ಪ್ರಜ್ಞಾಹೀನನಾಗಿ ಏನು ಮಾತಾಡಬೇಕು ಅನ್ನೋದು ಮಾತಾಡ್ತೀರಾ. ಒಬ್ಬ ಒಂದು ಸಮುದಾಯಕ್ಕೆ ಈ ದೇಶದಲ್ಲಿ ಸರಿಸುಮಾರು 140ರಿಂದ 145 ಕೋಟಿ ಜನಸಂಖ್ಯೆ ಏನಿದೆ, ಅದರಲ್ಲಿ ಅಂಬೇಡ್ಕರ್ ಅನುಯಾಯಿಗಳು 100 ಕೋಟಿ ಜನಸಂಖ್ಯೆ ಉಳ್ಳಂತಹ ಈ ಭಾರತ ದೇಶದಲ್ಲಿ, ಈ ಪ್ರಬುದ್ಧ ಭಾರತ ದೇಶದಲ್ಲಿ ಅಖಂಡ ಭಾರತ ನಿರ್ಮಾಣಕ್ಕೆ ಮತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪ್ರಜೆಗಳಿಗಾಗಿ ನಾವು ಯಾವ ರೀತಿ ನಡಿಬೇಕು, ಈ ದೇಶದ ಸಂವಿಧಾನವನ್ನು ಯಾವ ರೀತಿ ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು, ಯಾವ ರೀತಿಯಾದಂಥ ಒಂದು ನಾವು ನಡೆಯನ್ನು ಹೋಗಬೇಕು, ನಮಗೆ ಬೇಕಾದಂಥ ಅನುಕೂಲಗಳು ಏನಂತ ಹೇಳ್ಬಿಟ್ಟು ಸಂವಿಧಾನವು ಸ್ಪಷ್ಟವಾಗಿ ಅವರು ಇದು ಮಾಡಿಕೊಟ್ಟಿದ್ದಾರೆ. ಆ ಒಂದು ಸಂವಿಧಾನದ ಅಡಿಯಲ್ಲಿ ಅವರು ಬಂದು ಸಂವಿಧಾನವನ್ನು ಪ್ರವೇಶ ಮಾಡಿದ್ರು ಕೂಡ ಸಂವಿಧಾನವನ್ನು ರಚನೆ ಮಾಡಿದಂಥ ಒಬ್ಬ ಮಹಾನ್ ನಾಯಕನಿಗೆ ಅವಮಾನ ಮಾಡಿರ್ತಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಪ್ರಜ್ಞಾವಂತನಾಗಿ ಸ್ವಲ್ಪ ಸಾಮಾನ್ಯ ಜ್ಞಾನವನ್ನು ಇಟ್ಕೊಂಡು ಅವರು ಮಾತನಾಡಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅಡಿಯಲ್ಲಿ ಸಂಸತ್ತನ್ನು ಪ್ರವೇಶ ಮಾಡಿದ್ರು, ಅದನ್ನು ಮರೆತು ಅದಕ್ಕೆ ಮುಂಚೆ ಅವರು ಒಂದು ಗುಜರಾತಿನಲ್ಲಿ ಅವರು ರಾಜ್ಯದ ಗಡಿಪಾರಾಗಿದ್ದರು. ಆಗಲೂ ಕೂಡ ಅವರು ನ್ಯಾಯಾಂಗದ ಒಂದು ಸಂವಿಧಾನದ ಅಡಿಯಲ್ಲೇ ನ್ಯಾಯಾಂಗವನ್ನು ಅವರು ಇದು ಮಾಡಿಕೊಂಡು ನ್ಯಾಯಬದ್ಧವಾಗಿ ಮತ್ತೆ ಅವರು ತಮ್ಮ ಶಿಕ್ಷೆಯನ್ನು ಅನುಭವಿಸಿ ಬಂದು ಆಮೇಲೆ ಆ ಒಂದು ರಾಜ್ಯದಲ್ಲಿ MLA ಆಗಿ, ರಾಜ್ಯಸಭಾ ಮೆಂಬರ್ ಆಗಿ 2014ರಲ್ಲಿ ಅವರು ಈ ಸಂಸತ್ ಭವನವನ್ನು ಪ್ರವೇಶ ಮಾಡಿದ್ರು. ಅವರು ಎಲ್ಲ ರಾಜಕೀಯ ಜೀವನಕ್ಕೂ ಅಂಬೇಡ್ಕರ್ ಒಬ್ಬರೇ, ಅಂಬೇಡ್ಕರ್ ಬರೆದಂಥ ಏನು ಕಾನ್ಸ್ಟಿಟ್ಯೂಷನ್ ಏನಿದೆ, ಅಂಬೇಡ್ಕರ್ ರಚನೆ ಮಾಡಿದ ಏನು ಸಂವಿಧಾನ ಇದೆ, ಆ ಸಂವಿಧಾನದ ಅಡಿಯಲ್ಲೇ ಅವರು ಪ್ರವೇಶ ಮಾಡಿರೋದು. ಆದರೂ ಕೂಡ ಪ್ರವೇಶ ಮಾಡಿದ್ರು ಕೂಡ ಅವರು ಹೇಳಿಕೆ ಕೊಟ್ಟಿರೋಂಥ ಹೇಳಿಕೆ ಒಬ್ಬ ಭಗವಂತನ ನಾವು ಸ್ಮರಿಸ್ಲಿ, ನಾವು ಅದಕ್ಕೆ ಯಾರೂ ಅಡ್ಡಿ ಮಾಡೋರಲ್ಲ, ಆ ಪದ ಬಳಕೆ ಮಾಡಿರೋದು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ಭಗವಂತನ ಹೆಸರನ್ನ ಮುಂದೆ ಇಟ್ಕೊಂಡು ಅಮ್ಮನ್ನ ಅಂಬೇಡ್ಕರ್ ಅವರನ್ನ ಅವಮಾನ ರೀತಿಯಲ್ಲಿ ಮಾತಾಡಿರ್ತಕ್ಕಂಥ ಅಮಿತ್ ಶಾರವರಿಗೆ ಬುದ್ಧಿಭ್ರಮೆಯಾಗಿದೆ. ಅವರು ಆ ಒಂದು ಹುದ್ದೆಯನ್ನು ನಿಭಾಯಿಸಲಿಕ್ಕೆ ಅವರು ಅಸಮರ್ಥರು, ಅಯೋಗ್ಯರು. ಅದರಿಂದ ಅವರು ತಾವಾಗಿಯೇ ರಾಜೀನಾಮೆಯನ್ನು ಕೊಟ್ಟು ಸಂಸತ್ ಭವನದಿಂದ ಹೊರಗಡೆ ಹೋಗಿ ಅವ್ರಿಗೆಲ್ಲೂ ಬೇಕೋ ಅಲ್ಲಿ, ಅದು ಗುಜರಾತಲ್ಲಾಗಿರ್ಬೋದು ಅಥವಾ ಉತ್ತರ ಪ್ರದೇಶದಲ್ಲಾಗಿರೋದು, ಬೇಕಾಗಿರುವ ಒಂದು ಭಗವಂತನ ಸನ್ನಿಧಿಯಲ್ಲಿ ಹೋಗಿ ಭಜನೆ ಮಾಡಿಕೊಂಡು ಜಪ ಮಾಡಿದ್ರೆ ಅವ್ರಿಗೆ ಏಳೇಳು ಜನ್ಮದಲ್ಲೂ ಕೂಡ ಒಳ್ಳೇದಾಗಲಿ, ಅದಕ್ಕೆ ನಾವು ಅವರು ಆಪೇಕ್ಷೆ ಮಾಡೋರಲ್ಲ. ಆದರೆ ಒಬ್ಬ ಭಗವಂತನ ಹೆಸರನ್ನು ಅಡ್ಡ ಇಟ್ಕೊಂಡು ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತಾಡಿದ ಒಬ್ಬ ಆ ಗೃಹ ಸಚಿವರನ್ನ ನಾವು ಅವರು ಯಾವುದೇ ಕಾರಣಕ್ಕೂ ಅಂತ ಹೇಳಿಕೆಗಳನ್ನು ನಾವು ಕೊಡುವಂಥ ಸಂದರ್ಭದಲ್ಲಿ ಅವರು ಕೊಡುವಂಥ ಒಂದು ಹೇಳಿಕೆಯನ್ನು ಈ ರಾಜ್ಯದಂಥ ಅಶಾಂತಿ ಮತ್ತು ಭಯೋತ್ಪಾದನೆ ರೀತಿಯಲ್ಲಿ ಆ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಮುಂದೆ ಇಂಥ ಹೇಳಿಕೆಗಳನ್ನು ಕೊಟ್ಟಾಗ ಈಗೇನು ದೇಶಾದ್ಯಂತ ದೇಶವ್ಯಾಪ್ತಿ ಪ್ರತಿಭಟನೆಗಳು ಮತ್ತು ಈ ಥರ ಪತ್ರಿಕಾ ಹೇಳಿಕೆಗಳು, ಪತ್ರಿಕಾ ಮಾಧ್ಯಮ ಗೋಷ್ಠಿಗಳು ನಡೀತವೆ. ಮುಂದೆ ಈ ಥರ ಹೇಳಿಕೆಯನ್ನು ಕೊಟ್ಟಾಗ ಮನೆ ಮನೆಯಿಂದ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಇದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆ.
ಏನಾದರೂ ಅಂಬೇಡ್ಕರ್ ಜಿರವರ ವಿರುದ್ಧವಾಗಿರ್ಬೋದು, ಅಂಬೇಡ್ಕರ್ ಸಾಹೇಬರವರ ಅವಹೇಳನಕಾರಿ ರೀತಿಯಾಗಿ ಮಾತಾಡ್ತಕ್ಕಂಥ ಶಬ್ದಗಳು ಮತ್ತೊಮ್ಮೆ ಮರುಕಳಿಸಿದರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಯಿಂದನೂ ಕೂಡ ಹೋರಾಟ ಪ್ರಾರಂಭ ಆಗುವಂಥ ಸನ್ನಿವೇಶಗಳು, ದಿನಗಳು ಸನ್ಮಾನ್ಯ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ಮತ್ತು ಅವರ ಸಂಗಡಿಗರಿಂದಲೇ ಪ್ರಾರಂಭ ಆಗೋದಕ್ಕೆ ಇದಾಗುತ್ತೆ. ಅದರಿಂದ ನಾವು ಏನು ಹೇಳ್ತಾ ಇದ್ದೀವಿ ಈ ಒಂದು ಸಂದರ್ಭದಲ್ಲಿ, ಸನ್ಮಾನ್ಯ ಈ ದೇಶದ ಪ್ರಧಾನಿ ಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿರವರು ಒಂದು ಮಾತನ್ನು ಅವಾಗ ಉಲ್ಲೇಖ ಮಾಡ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ಬಿಟ್ಟು. ಆದರೆ BJPಯ ಸ್ಲೋಗನ್ನ ಯಾರು ಪ್ರಧಾನಮಂತ್ರಿ ಹೇಳೋ ಸ್ಲೋಗನ್ನೇ ಬೇರೆ, ಅವರ ಮನಸ್ಥಿತಿಗಳೇ ಬೇರೆನಾ, ಇದು ನಮ್ಗೆ ಯಾರೂ ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅನ್ಕೊಂಡಿರ್ಬೋದು. ಆದರೆ ಈ ದೇಶದ ಪ್ರಬುದ್ಧ ಭಾರತ ದೇಶದ ನಾಗರಿಕರು ಬುದ್ಧಿವಂತರಿದ್ದಾರೆ, ಬುದ್ಧಿವಂತ ಜನ ಇದ್ದಾರೆ, ಅರ್ಥ ಮಾಡಿಕೊಳ್ಳುವಂಥ, ಅವ್ರು ಕೊಟ್ಟಂಥ ಹೇಳಿಕೆಗಳನ್ನ ಅರ್ಥ ಮಾಡಿಕೊಳ್ಳುವಂಥ ಒಂದು ಪರಿಕಲ್ಪನೆ ಇರುವಂಥ ಜನ ಈ ರೀತಿ ಹೇಳಿಕೆಗಳನ್ನು ಕೊಡುವಂಥ ಈ ಗೃಹ ಸಚಿವರನ್ನು ಮುಂದಿನ ದಿನಗಳಲ್ಲಿ ಕಾಲ ಅವರಿಗೆ ಉತ್ತರವನ್ನು ಕೊಡುತ್ತೆ. ಆ ಕಾಲಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಂತಂದರೆ ಆನೆ ತಲೆ ಮೇಲೆ ಆನೆನೇ ಮಣ್ಣಾಕೊಳ್ಳುತ್ತೆ ಅನ್ನೋದಕ್ಕೆ ಮೊನ್ನೆ ಅಮಿತ್ ಶಾ ಅವರೇ ಸರಿಯಾದ ಉದಾಹರಣೆ, ಅವರೇ ಅದಕ್ಕೆ ಸಾಕ್ಷಿ. ಅದರಿಂದ ಏನು ನಾವು ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದೇವೋ, ಖಂಡಿಸ್ತಾ ಇದ್ದೇವೋ, ಈ ಖಂಡನೆ ಮುಂದಿನ ದಿನಗಳಲ್ಲಿ ಹೋರಾಟದ ರೂಪವನ್ನು ಕೂಡ ಪಡ್ಕೊಳ್ಳುತ್ತೆ. ಈ ನಾವು ಜಿಲ್ಲಾ ಮತ್ತು ರಾಜ್ಯ ಮತ್ತು ದೇಶವ್ಯಾಪ್ತಿ ಬಂಧುಗಳಿಗೆ ಕರೆ ಕೊಡಬೇಕಾಗುತ್ತೆ. ಯಾಕಂತಂದರೆ ಇಂಥ ಹೇಳಿಕೆಗಳನ್ನು ಒಂದು ಸಾರಿ ಎರಡು ಸಾರಿ ನಾವು ಸಹಿಸ್ಕೊಂಡಿರ್ಬೋದು, ಪದೇ ಪದೇ ಸಹಿಸ್ಕೊಂಡಿರೋಕ್ಕಾಗಲ್ಲ. ಆದ್ದರಿಂದ ಮಾನ್ಯ ಗೃಹ ಸಚಿವರನ್ನು ಏನು ಈ ರಾಜ್ಯದ ಪ್ರಧಾನಮಂತ್ರಿಗಳಿದ್ದಾರೋ ಅವರ ಸಂಪುಟದಿಂದ ಅವರನ್ನು ಹೊರಹಾಕಿ ಅವರ ಏನು ಸದಸ್ಯತ್ವ ಇದೆಯೋ ಅವರನ್ನು ಭಯೋತ್ಪಾದನೆ ಒಂದು ಕಾನೂನು ಅಡಿಯಲ್ಲಿ ಅವರನ್ನು ಕೇಸು ದಾಖಲಿಸಿ.